ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ. ಒಂದು ರುಚಿಯಾದ ಸ್ವೀಟು ಯಾವುದೇ ಇರ್ಬೋದು, ರುಚಿಯಾದ ಸ್ವೀಟನ್ನು ಮಾಡಬೇಕಾದ್ರೆ ಆ ಸ್ವೀಟಿಗೆ ಎಲ್ಲ ಥರದ ಐಟಮ್ಗಳು ಇರಲೇಬೇಕಾಗತ್ತೆ ಮನೆಯಲ್ಲಿ. ಹಾಗಿದ್ದರೆ ಮಾತ್ರ ಒಂದು ಸ್ವೀಟ್ ಮಾಡಲಿಕ್ಕಾಗುತ್ತೆ. ಹಾಗೆ ನಾನು ಕೋವನ್ನು ಹಾಕಿ ಸ್ವೀಟ್ ಮಾಡಿರುವಂಥ ರೆಸಿಪಿಗಳನ್ನು ಈ ಹಿಂದೆ ಹಾಕಿದ್ದೀನಿ, ನೀವು ಕೂಡ ಅದನ್ನೆಲ್ಲ ನೋಡಿರ್ತೀರಿ, ತುಂಬಾ ಒಳ್ಳೆ ಕಮೆಂಟ್ ಕೂಡ ಹಾಕಿದ್ದೀರಿ. ಅದೇ ರೀತಿ ಮನೆಯಲ್ಲಿ ಹೋಮ್ ಮೇಡ್ ಕೋವನ್ನು ಹೇಗೆ ರೆಡಿ ಮಾಡ್ಕೊಳ್ಬೋದು ಅಂತ ತಿಳಿಸ್ಕೊಡ್ತೀನಿ ನಾನು. ಬನ್ನಿ ಅದನ್ನು ಮಾಡೋದು ಹೇಗೆ ಅಂತ ತಿಳಿಸ್ತೀನಿ. ಗ್ಯಾಸ್ ಹೆಚ್ಚಿ ಗ್ಯಾಸ್ ಮೇಲೆ ಒಂದು ಫ್ರೈಯಿಂಗ್ ಪ್ಯಾನ್ ಅಥವಾ ಬಾಣಲಿನ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪನ ಹಾಕಿದ್ದೀನಿ ನಾನೀಗ. ತುಪ್ಪ ಬಿಸಿ ಆದ ನಂತರ ನಾನು ಒಂದು ಕಪ್ನಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಸ್ವೀಟ್ ರೆಸಿಪಿನ ನೀವು ಈಸಿಯಾಗಿ ಕೋವಾ ಮಿಕ್ಸ್ ಮಾಡಿ ಮಾಡ್ಬೋದಾದಂಥ ರೆಸಿಪಿನ ಈ ರೀತಿ ಕೋವನ್ನು ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೋದು. ನಮ್ಮ ಮನೆಯಲ್ಲಿ ಕೋವಾ ಇಲ್ಲ, ನಾವು ಹೇಗೆ ಈ ರೆಸಿಪಿನ ಮಾಡೋದು ಅಂತ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಸ್ವೀಟ್ ರೆಸಿಪಿ ಮಾಡಲಿಕ್ಕಿಂತ ಒಂದು ಹತ್ತು ನಿಮಿಷದ ಮೊದಲು ನೀವು ಕೋವನ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಸಾಕು. ಇದಕ್ಕೆ ಏನು ಕಷ್ಟ ಇಲ್ಲ, ಮನೆಯಲ್ಲೇ ಇರುವಂತಹ ಐಟಮನ್ನು ಉಪಯೋಗಿಸ್ಕೊಂಡು ಮಾಡುವಂಥದ್ದು. ನಾನು ಹಾಲು ಪೌಡ್ರಿಂದ ಇವತ್ತು ಕೋವನ್ನ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಬಿಸಿ ಬಿಸಿಯಾಗಿರುವಂಥ ಹಾಲಿಗೆ ಒಂದು ಕಪ್ನಷ್ಟು ಹಾಲು ಪುಡಿನ ಹಾಕಿ ಚೆನ್ನಾಗಿ ಗಂಟಿಲ್ಲದ ಹಾಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಬರ್ತಾ ಇದ್ದೀನಿ. ಒಂದು ಸ್ವಲ್ಪನೂ ಗಂಟಿಲ್ ಬಾ ಇರಬಾರ್ದು, ಆ ರೀತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೋವಾ ಹಾಕೋದ್ರಿಂದ ಏನಾಗುತ್ತೆ ಅಂತ ನೀವು ಕೇಳ್ಬೋದು. ಹೋ ಕೋವಾ ಹಾಕೋದ್ರಿಂದ ಸ್ವೀಟಿನ ರುಚಿ ತುಂಬಾ ಚೆನ್ನಾಗಿರುತ್ತೆ, ತುಂಬ ರುಚಿ ರುಚಿಯಾಗಿ ಇರುತ್ತೆ ತಿನ್ಲಿಕ್ಕಂತೂ. ಸ್ವೀಟ್ಸು ಏನೋ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ ಕೋವನ್ನು ಹಾಕಬೇಕು ಅಂತ ಹೇಳೋದು. ಹಾಗೆ ಯಾರೆಲ್ಲ ಹೊಸಬ್ರು ನನ್ನ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಈ ವಿಡಿಯೋ ನೋಡುವಾಗಲೇ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನೀವು ಸಬ್ಸ್ಕ್ರೈಬ್ ಆದಾಗ ಪಕ್ಕದಲ್ಲೇ ಕಾಣುತ್ತಲ್ಲ ಒಂದು ಬೆಲ್ ಬಟನ್ನು, ಅದನ್ನು ಒತ್ತಿ ಆಲ್ ಅನ್ನೋ ನೋಟಿಫಿಕೇಷನ್ಗೆ ಕ್ಲಿಕ್ ಮಾಡಿದರೆ ನಾನು ಮುಂದೆ ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆಯೇ ನನ್ನೆಲ್ಲ ಸ್ವೀಟ್ ರೆಸಿಪಿ, ಪಲ್ಯ, ಗೊಜ್ಜು, ದೋಸೆ, ರೊಟ್ಟಿ ಅದನ್ನೆಲ್ಲ ಸಪ್ರೇಟ್ ಸಪ್ರೇಟಾಗಿ ಪ್ಲೇಲಿಸ್ಟನ್ನು ಮಾಡಿಟ್ಟಿದ್ದೀನಿ. ಎಲ್ಲವನ್ನು ನೋಡಿ ಎಲ್ಲ ರೆಸಿಪಿಗಳನ್ನು ಕಲಿತು ನನಗೆ ಕಮೆಂಟ್ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು, ಸ್ವಲ್ಪನೇ ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಬಂದಾಗ ಪಾತ್ರೆಯಿಂದ ಹಾಲು ಬಿಟ್ಕೊಳ್ತಾ ಬರುತ್ತೆ. ಆವಾಗ ಇದು ರೆಡಿ ಆಯಿತು ಅಂತ ನಾವು ತಿಳ್ಕೊಳ್ಬೇಕು. ಯಾವುದೇ ಸ್ವೀಟ್ ರೆಸಿಪಿ ನೀವು ಕೊಬ್ಬರಿ ಮಿಠಾಯಿ ಮಾಡೋದಾದರೂ ಅಷ್ಟೇ, ಯಾವುದೇ ಹಲ್ವ ಮಾಡೋದಾದರೂ ಅಷ್ಟೇ, ಕೋವನ್ನು ಹಾಕ್ಕೊಳ್ಬೋದು. ತುಂಬಾ ಸುಲಭವಾಗಿ ಮನೆಯಲ್ಲೇ ಈ ರೀತಿ ಮಾಡಿ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಯಾವಾಗ ಬೇಕಾದರೂ ನೀವು ಈ ರೆಸಿಪಿನ ಮಾಡುವಾಗ ಒಂದು ಸ್ಪೂನಷ್ಟು ಕೋವನ್ನು ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಸ್ವೀಟು. ನೋಡಿ, ಈಗ ಪಾತ್ರೆಯಿಂದ ಬಿಟ್ಕೊಳ್ತಾ ಬಂದಿದೆ, ಈಗ ರೆಡಿಯಾಗಿದೆ. ಹಾಗೆ ನಾನು ಈ ಹಿಂದೆ ಸ್ವೀಟ್ ರೆಸಿಪಿಗಳ ವಿಡಿಯೋಗಳನ್ನು ಹಾಕಿದ್ದೀನಿ, ಅದನ್ನು ಕೂಡ ನೀವೆಲ್ಲರೂ ನೋಡಿ ಸಪೋರ್ಟ್ ಮಾಡಿ.
ಈ ವಿಡಿಯೋಗೊಂದು ಕಮೆಂಟ್ ಹಾಕಿ, ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಒಳ್ಳೊಳ್ಳೆ ರೆಸಿಪಿ ವಿಡಿಯೋಗಳನ್ನು ಹಾಕಿದ್ದೀನಿ ನೋಡಿ. ರುಚಿಯಾಗಿರುವಂತಹ ಹಾಲು ಪೌಡರಿಂದ ಮಾಡಿರುವಂತಹ ಕೋವಾ ರೆಡಿಯಾಗಿದೆ. ಇದು ನಾನು ಸ್ವಲ್ಪ ಮಾಡಿರೋದಷ್ಟೇ, ನಂದೊಂದು ಸ್ವೀಟ್ ರೆಸಿಪಿಗೋಸ್ಕರ ನಾನು ಮಾಡಿಕೊಂಡಿದ್ದು, ಆವಾಗ ಇದನ್ನು ವಿಡಿಯೋ ಮಾಡಿರೋದು. ನೀವು ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿಯಾಗಿ ಮಾಡಿ ಇಟ್ಕೊಳ್ಬೋದು, ಫ್ರಿಜ್ಜಲ್ಲಿ ಇಟ್ಕೊಂಡು ಯಾವಾಗ ಬೇಕಾದರೂ ಉಪಯೋಗಿಸ್ಕೊಳ್ಬೋದು. ರುಚಿಯಾಗಿರುವಂತಹ ಸ್ವೀಟ್ಸಿಗೆ ಒಂದು ಒಳ್ಳೆಯ ಹಾಲು ಪೌಡರ್ ಕೋವಾ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಮುಂದೆ ಒಳ್ಳೊಳ್ಳೆ ರೆಸಿಪಿಗಳೊಂದಿಗೆ ನಿಮ್ಮ ಮುಂದೆ ಭೇಟಿಯಾಗ್ತೀನಿ. Thank you so much.